ಈ ದಿವಸ ಮೊನ್ನೆ ದಿವಸ ಮರ್ಡರ್ ಆದಂತಹ ಕಣಮ ಸಂತೋಷ್ ಕುಮಾರ್ ಪ್ರಕರಣದಲ್ಲಿ ಕೆಲವು ಆರೋಪಿಗಳನ್ನ ಸೆಕ್ಯೂರ್ ಮಾಡಿದ್ವಿ.
ಸಾಕಾ?
ಅದರಲ್ಲಿ ಒಬ್ಬ ಆರೋಪಿಯನ್ನ ನಾವು ಪಂಚನಾಮ ಮಾಡ್ಕೊಂಡು ಬರಲಿಕ್ಕೆ ಅಂತ ಹೇಳಿ ಆವರಗೆರೆ ಹತ್ರ ಕರ್ಕೊಂಡು ಹೋದಾಗ ಅವರು ಪಂಚನಾಮ ಮುಗಿದಾಗ ಪೊಲೀಸರಿಂದ ತಪ್ಪಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ. ಆ ಸಮಯದಲ್ಲಿ ಪೊಲೀಸರಿಗೆ ಅಟ್ಯಾಕ್ ಕೂಡ ಮಾಡಿದ್ದಾರೆ.
ಚೇರ್ ಕಾಣ್ತದೆ.
ಹಾಗಾಗಿ ಗಾಳಿಯಲ್ಲಿ ಗುಂಡು ಹಾರಿಸಿದಾಗಲೂ ಕೂಡ ಕೇಳಿರೋದಿಲ್ಲ.
ಹಾಂ, ಓಕೆ.
ಫೈನಲಿ ನಮ್ಮ ಡಿ ಎಸ್ ಪಿ ಸಿಟಿಯವರು ಕೂಡ ಅವ್ರ ಮೇಲೆ ಗಾಳಿಗೆ ಫೈರಿಂಗ್ ಮಾಡಿದ್ದಾರೆ.
ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ ಮೇಡಮ್?
ಎಷ್ಟು ಜನ ಇದು ಮಾಡಿದ್ದಾರೆ ಅಲ್ಲಿ ಅಸಲ್ಟ್ ಮಾಡಿದ್ದಾರೆ?
ಈಗ ಹತ್ತು ಜನಕ್ಕೆ ಸೆಕ್ಯೂರ್ ಮಾಡಿದ್ದೇವೆ.
ಅಸಲ್ಟ್ ಮಾಡಿದ ಎಷ್ಟು ಜನ ಮೇಡಮ್ ಆರೋಪಿಗಳು?
ಒಬ್ಬ ಒಬ್ಬ ಅವರು ಫೋನನ್ನು ಬಿಸಾಕಿದ್ದೀವಿ ಅಲ್ಲಿ ಅಂತ ಹೇಳಿದ್ರಿಂದ ನಮಗೆ ಆ ಫೋನು ಫರ್ದರ್ ಬೇರೆದು ಎಲ್ಲ ಇಂಟ್ರಾಗೇಷನ್ ಮಾಡಲಿಕ್ಕೆ ಬೇಕಾಗಿತ್ತು. ಸದ್ಯಕ್ಕೆ ನನಗೆ ಬೇಕಾಗಿದ್ದು ಅದೇ ಮೇನ್ ಆಗಿರೋದ್ರಿಂದ ಪಂಚನಾಮ ಮಾಡಲಿಕ್ಕೆ ಅಂತ ಹೇಳಿ ಕರ್ಕೊಂಡು ಹೋಗಿರ್ತಾರೆ. ಆ ಕ್ಷಣದಲ್ಲಿ ಈ ಘಟನೆ ನಡೆದಿದೆ.
ಅಂದ್ರೆ ಆತ ಸಂತೋಷ್ ಒಬ್ಬರನ್ನೇ ಕರ್ಕೊಂಡು ಹೋಗಿದ್ರ ಅಥವಾ?
ಹೌದು, ಅವರೇ ಫೋನನ್ನು ಅವ್ರದ್ದು ಅಲ್ಲಿ ಹಾಕಿದ್ರು. ಅವರಿಗೆ ಮಾಹಿತಿ ಎಲ್ಲ ಈ ಕೇಸ್ದು ಹೆಚ್ಚು ಇರೋದ್ರಿಂದ ಈ ಸಂಬಂಧ ಅವ್ರಿಗೆ ಇದು ಮಾಡಿದ್ರು.
ಎಷ್ಟು ಜನ?
ಇಬ್ರಿಗೆ ಇಬ್ರಿಗೆ ಇಬ್ರು ಒಬ್ಬರು ನಮ್ಮ D Y S P city ಅವ್ರಿಗೆ ತೋಳಿಗೆ ಆಗಿದೆ ಮತ್ತು ಈ ಕೈ ಹತ್ರ ಆಗಿದೆ. ಇನ್ನೊಬ್ಬರು ನಮ್ಮ ಸಿ ಬೋದಪ್ಪ ಅವ್ರಿಗೆ ಆಗಿದೆ.
ಆರೋಪಿ
ವಿದ್ಯಾನಗರ ಪೊಲೀಸ್ ಠಾಣೆ.
ಆರೋಪಿ ಹೆಸರು?
ಆರೋಪಿ ಹೆಸರು ಚಾವಳಿ ಸಂತ ಸಂತೋಷ್ ಕುಮಾರ್.
ಮೇಡಮ್, ಇನ್ನೂ ಎಷ್ಟು ಆರೋಪಿಗಳಿದ್ದಾರೆ? ಇನ್ನೂ ಏನೇನು ಕೇಸು, ಏನು ಮೋಟಿವ್ ಮೇಡಮ್ ಪೊಲೀಸ್?
ಅದು ಎಲ್ಲ ನಾನು ಇವಾಗ ತಾನೇ ಇನ್ವೆಸ್ಟಿಗೇಷನನ್ನು ಮಾಡ್ತಾ ಇದ್ದೇವೆ.
ಕುಂದನ್ ಸ್ವಲ್ಪ
ಈಗ ನಾನು ನಿಮಗೆ ಸೆಕ್ಯೂರ್ ಮಾಡಿರೋದ್ರ ಬಗ್ಗೆ ಈಗಲೇ ಹೇಳಿದ್ದೇನೆ. ಶೀಘ್ರದಲ್ಲೇ ಒಂದು ಪ್ರೆಸ್ ನೋಟ್ ಕೂಡ ಕೊಡ್ತೇವೆ. ಡೀಟೇಲ್ ಪ್ರೆಸ್ ನೋಟ್ ನಾನು ಅವರಿಗೆ ಎಲ್ಲ ಇಂಟ್ರಾಗೇಷನ್ ಸಂಪೂರ್ಣವಾಗಿ ಮುಗಿದ ನಂತರ ಒನ್ ಆರ್ ಟೂ ಡೇಸಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತೇನೆ.
ಇನ್ನೂ ಆರೋಪಿಗಳು ಯಾರಾದರೂ ಬಾಕಿ ಇದ್ದಾರೆ ಅರೆಸ್ಟ್ ಆಗೋದು?
ಅದು ಇನ್ನು ನನ್ನ ತನಿಖೆಯ ಮೇಲೆ ಡಿಪೆಂಡ್ ಆಗಿರ್ತದೆ. ನಾವು ತನಿಖೆ ಮಾಡಿ ಅವ್ರದ್ದು ಯಾವ ರೀತಿಯಾದಂತಹ ತನಿಖೆಯಿಂದ ಹೊರ ಬರ್ತದೆ, ಅದರ ಮೂಲಕ ನಾವು ಮುಂದಿನ ಆರೋಪಿಗಳು ಯಾರು, ಯಾರನ್ನ ಅರೆಸ್ಟ್ ಮಾಡಬೇಕು ಅನ್ನೋದು ನಿರ್ಧಾರ.
ಇದು ಭಾರಿ ಹಾರಿಬಲ್ ಆಗಿ ಮರ್ಡರ್ ಮಾಡಿದೆ,
ಕುಂದನ್ ಸ್ವಲ್ಪ
ಹ್ಮ್
ಹಾರಿಬಲ್ ಆಗಿ ಮರ್ಡರ್ ಆಗಿದೆ.
ಇರ್ಲಿ ಇರ್ಲಿ ಬಿಡಿ.
ದಾವಣಗೆರೆ ಜನರು ಕೂಡ ಇದು
ಇದ್ರ ಸಂಬಂಧನೇ ಈಗಾಗಲೇ ತನಿಖೆ ನಾಲ್ಕು ತನಿಖಾ ತಂಡವನ್ನ ಕೂಡ ಮಾಡಿದ್ದೇವೆ. D Y S P city ಅವರೇ ಖುದ್ದಾಗಿ ನಾವು ತನಿಖೆಯನ್ನ ಮಾಡ್ತಾ ಇದ್ದಾರೆ. ನಾನೇ ಖುದ್ದಾಗಿ ಸ್ಪಾಟಿಗೆ ಹೋಗಿ ಎಲ್ಲ ಡೈರೆಕ್ಷನ್ಸ್ ಕೊಟ್ಟು ಸೂಪರ್ವಿಷನ್ ಕೂಡ ಮಾಡ್ತಾ ಇದ್ದೇವೆ. ಇದರಲ್ಲಿ ತುಂಬಾ ಆಳವಾಗಿ ತನಿಖೆ ಮಾಡಿ ಎಷ್ಟು ಜನ ಆರೋಪಿಗಳಿದ್ದಾರೆ ಅಷ್ಟು ಜನಕ್ಕೆ ಕೂಡ ನಾವು ತನಿಖೆ ಮೂಲಕ ಹೊರತರಲಿಕ್ಕೆ ತನಿಖೆಗಳನ್ನ
ಮೇಡಮ್, ಅವರು ಲ್ಯಾಬ್ ಲ್ಯಾಬ್ ಗ್ಯಾಂಗಿಂಗ್ ಲ್ಯಾಬಿಂಗ್ ಮೇಲೆ ಸ್ವಲ್ಪ ಆಕ್ಟಿವ್ ಇದು ಅಂತೇಳಿ ಕಂಪ್ಲೇಂಟ್ಸ್ ಇದೆ.
ಏಯ್ ಚಂದ್ರಣ್ಣ.
ಅದೇ ಅದೇ ಮಾಡಿಬಿಟ್ಟು ನಾನು ನಿಮ್ಗೆ ಈಗಾಗಲೇ ಹೇಳಿದೆ.
ಅಲ್ಲ, ಪಬ್ಲಿಕ್ ಯಾರಿಗಾದರೂ ಕಂಪ್ಲೇಂಟ್ಸ್ ಕೊಡೋಕ್ಕೆ ಏನಾದರೂ?
ಹ್ಮ್ ಅಲ್ಲ, ಯಾರಿಗೆ ಅವ್ರಿಗೆ ಯಾವುದೇ ರೀತಿಯಾದ ಕಂಪ್ಲೇಂಟ್ಸ್ ಇದ್ರೆ ದಯವಿಟ್ಟು ಪಬ್ಲಿಕ್ ಸಾರ್ವಜನಿಕರು ಯಾವಾಗ ಕೂಡ ಬಂದು ನಮ್ಮ ಠಾಣೆಗೆ ಆಗಿರಬಹುದು ಅಥವಾ ನನ್ನ ಹತ್ರ ಬಂದು ಕೂಡ ಕಂಪ್ಲೇಂಟನ್ನು ಕೊಡ್ಬೋದಾಗಿರ್ತದೆ. ನಾವು ಯಾವಾಗಲೂ ಕೂಡ ಎಲ್ಲರ ರಕ್ಷಣೆಗೆ ಕೂಡ ಇದ್ದೇವೆ. ಇದರಲ್ಲಿ ಏನು ಮೋಟಿವ್ ಇದೆ, ಏನಿದೆ ಅಂತ ಹೇಳಿ ಇನ್ನು ನಾವು ಈಗ ಜಸ್ಟ್ ಪ್ರಿಲಿಮಿನರಿ ಎನ್ಕ್ವೈರಿ ಸ್ಟೇಜಲ್ಲಿ ಇರೋದ್ರಿಂದ ಪ್ರಾಥಮಿಕ ತನಿಖೆ ಇನ್ನೂ ನಡಿಬೇಕಾಗಿದೆ. ಹಾಗಾಗಿ ಅದೆಲ್ಲ ನಡೀತ ನಂತರ ನಾನು ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ಒದಗಿಸ್ತೇನೆ.
ಕಾನೂನಿನ ಭಯ ಇಲ್ಲ ಏನೋ ಮೇಡಮ್
ಆ ಥರ ಇಲ್ಲ, ಏನಕ್ಕೆ ಆಗಿದೆ ಅಂತ ನಾವು ನೋಡಬೇಕಲ್ಲ, ಅದನ್ನು ನೋಡಿಬಿಟ್ಟೇ ಇದಕ್ಕೆ ಮಾಡಬೇಕಾಗ್ತದೆ. ಮುಂದಿನ ತನಿಖೆ ಅದನ್ನು ಮಾಡಿಬಿಟ್ಟು ಕೊಂಡ್ರೆ ಅವ್ರಿಗೆ ಕಾನೂನಿನ ಅಡಿಯಲ್ಲಿ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅದನ್ನು ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ಕೈಗೊಳ್ತೇವೆ.
Okay madam, thank you.
ಯಾರು ಈ ರೀತಿ ಮಾಡೋಕ್ಕೆ ಹೋಗಬಾರ್ದು, ಹೋದರೆ ಅದು ನೆಕ್ಸ್ಟ್ ಏನು ಕಾನೂನು ರೀತಿ ಆಗಬೇಕು ಆ ಥರ.
Okay madam, thank you.